ಪ್ರಪೋಸಲ್ ನಿಮಗೆ ಇದು ಮಾಡ್ತೀನಿ ನೀವು ರೋಟರಿ ಅವ್ರ ಜೊತೆ ಮಾತಾಡಿ ಬೇರೆ ಎಲ್ಲಾದ್ರೂ
ಆಮೇಲೆ ಮೇಡಮ್ ಎರಡೇ ಸಾರಿ ನಮ್ಮ ಬಿಲ್ಡಿಂಗ್ ರಿಪೇರಿ ಆದ್ರೂ ಆ ದೋಣಿ ಇಟ್ಟಿಲ್ಲ ಮೇಡಮ್ ಆ ಬರೋ ನೀರೆಲ್ಲ ಗೋಡೆ ಮೇಲೆ ಸುರಿದು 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 ಇದು ಹಾಳಾಗ್ಬಿಟ್ಟಿದೆ ದೋಣಿ ಇಟ್ಟಿಲ್ಲ
ಕಂಟ್ರಾಕ್ಟರ್ ಮೇಡಮ್
ನೀರು ಹೋಗೋದು
ನೀರು ಹೋಗುತ್ತೆ
ಯಾರ ಮಾಡ್ತಾರೆ
ಯಾವ ನಿಮಗೆ ಗೊತ್ತು
ಯಾರಾದ್ರೂ ಮಾಡಿಸ್ಲಿ ಅದನ್ನ ಸರಿಪಡಿಸಿ
ಯಾರ ಮಾಡಿಸಿ ಬಿಡ್ರಿ ಇವಾಗ ಮಾಡ್ರ
ಮಾಡಿ
ಸರಿಪಡಿಸ್ಕೊಟ್ಬಿಟ್ಟು ಆಮೇಲೆ ಆ ರೈನ್ ವಾಟರ್ ಪ್ರೂಫ್
ಹ್ಞೂ ಮೇಡಮ್
ಅದೆಲ್ಲ ಹೋಗುತ್ತೆ
ಪೇಂಟ್ ಏನೋ ಹಾಕ್ತಾರಲ್ಲ ಅವರು ಅದನ್ನ ಒಂದ್ ಸ್ವಲ್ಪ ಮಾಡಿಸ್ಕೊಡಿ
ಹಾಂ ಆ ಪೇಂಟ್ ಮಾ ಹ್ಞೂ ಮೇಡಮ್ ಪೇಂಟ್ ಮಾಡಿ ಗೋಡೆ ಎಲ್ಲ ಕಪ್ಪು ಬ್ಲ್ಯಾಕ್ ಆಗ್ಬಿಟ್ಟಿದೆ ಮೇಡಮ್
ಅದೇ ಒಬ್ರಿಗೊಬ್ಬರು ಸಾಲ ಇವ್ರಿಗೆ
ಅವ್ರಿಗೆ ಹೇಳ್ಬಿಡಿ ನಮ್ಮ ಸ್ಕೂಲ್ನ ಒಂದು ಎರಡು ಸರಿ ದುಡ್ಡು ದುಡ್ಡು ಅವ್ರು ಕೊಡ್ಲಿ ಅದನ್ನು ಇದು ಮಾಡ್ಕೊಡ್ತೀವಿ
ಒಂದು ಚಾಟ್ ಹಾಕಕ್ಕಾಗಲ್ಲ ಮೇಡಮ್ ಎಲ್ಲ ಫೋಟೋ ಹಾಕಿದೀವಿ ಫೋಟೋ ಎಲ್ಲ ಸುತ್ತಿಟ್ಬಿಡ್ತು ಮೇಡಮ್ ಎಲ್ಲ ಹೋಗ್ಬಿಡ್ತು ಮೇಡಮ್
ಹೇಳಿ ಮಾಡಿಸ್ಕೊಡ್ತೀನಿ ಡ್ಯಾಮೇಜ್ ಅದ್ ಬಿಟ್ಟು ಬೇರೆ ನಿಮ್ ಇಲಾಖೆದೇನಿಲ್ವಲ್ಲ
ಸರಿ ಮೇಡಮ್ ಆಮೇಲೆ ಅಂಗನವಾಡಿ ಒಳಗಡೆ ನೀರಿನ ವ್ಯವಸ್ಥೆ ಬೇಕು
ಓ, ನೀರು ಅಲ್ಲೇ ಇರ್ತಾರೆ ನೀರು
ಅಯ್ಯೋ ಅವರು ಹಾಕಿರೋದೇನು ನಾವು ನಾನು ಒಂದು ಸಾವಿರ ಖರ್ಚು ಮಾಡಿದ್ದೀನಿ ಪೈಪುಗಳಿಗೆ ಎಲ್ಲಿ ಒಳಗಡೆ ನೀರೆಲ್ಲಿ ಬರ್ತಾ ಇದೆ ನಮಗೆ ಟಾಯ್ಲೆಟ್ ನೀರ್ ಬೇಕಾ ಇವ- ಇವಾಗ
ಸುಮ್ ಸುಮ್ಮನೆ ಹೇಳ್ಕೊಡುದು ಎಲ್ಲರೂ ನೀರು ಅಲ್ಲೇ ಇರ್ಕೊಂಡು ಅವೆಲ್ಲ ಹೇಳ್ಬಾರ್ದು ಬರ್ಸ್ಕೊಂಡು ಪೈಪ್ ಹಾಕೊಂಡ ಅಲ್ಲೇ ಮನೆಗೆ ಹಾಕಿಲ್ಲ ಪೈಪ್ ದಿನಾಕ್ ಹಾಕೋದು
ಅದೇ ಅದೇ ಹೇಳ್ತಾ ಇರೋದು ನಾನು ಒಂದ್ ಸಾವಿರ ರೂಪಾಯಿ ಖರ್ಚು ಮಾಡಿ ನಾನು ಹಾಕ್ಸ್ಕೊಂಡೆ ವೇಣು ವೇಣು ಕೇಳಿ ಸುಮ್ ಸುಮ್ನೆ
ಸುಮ್ ಸುಮ್ಮನೆ ಯಾವಾಗ ನಾವು ಹೇಳ್ಬೇಕಾಗ್ತೈತೆ ಹೇಳ್ಬೇಕಾದ್ರೆ ಅವೆಲ್ಲ ಹೇಳ್ಕೊಡು ನೀರು ಬೇಕಂದ್ರೆ ನಾವಿರಲ್ಲ ಅಲ್ಲಿ ಅಲ್ಲೇ ಹೇಳ್ಬೇಕು ಮೀಟಿಂಗ್ ಅಲ್ಲಿ ನಾವು ಹೇಳಂಗಾದ್ರೆ
ಅಯ್ಯೋ ಮೀಟಿಂಗ್
ಬೇಡ ಬಿಡಪ್ಪ
ಸರ್ ಅವ್ರ ಬೇಡಿಕೆ ಹೇಳ್ತಾ ಇರೋದು ಸರ್ ಅದ್ ನೀವು
ಅದೇನೆ
ನಾವ್ ಹೇಳ್ತೀವಿ ಅವ್ರ ಮೇಲೆ ಹೇಳಿದ್ರೆ ಇವಾಗ ನಾವು ಅದು ಮಾಡಿದ್ವಿ ನಾವು ಮಾತು ಮಾಡಿರೋದು ಕೇಳ್ತಾ ಇರೋದು ಮಾಡ್ಕೊಟ್ಟಿರೋದು ನಾವು ಪದೇ ಪದೇ ಹೇಳ್ತಾ ಇರೋದು.
ತಗೊಳ್ಳಿ ಅಲ್ಲ ಸರ್ ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ಮಾತಾಡಂಗೆ ಇಲ್ಲ ಅಲ್ಲ ಸರ್ ಫಸ್ಟ್ ಆಫ್ ಆಲ್ ನೀವು ಮಾತಾಡಂಗಿಲ್ಲ ಅವ್ರು ಕೇಳ್ತಿರೋದನ್ನ ಆಯ್ತು ಅಂತ
ಇವಾಗ ಯಾರು ಬೇಡ ವಾಟರ್ ಮ್ಯಾನ್ ಕೇಳ್ಬಿಟ್ರೆ ಸಾಕು
ಈ- ನಾವು
ಒಪ್ಕೊಂಡ್ ಮಾಡ್ಕೊಡಿ
ಇವ
ಮಾಡ್ಕೊಟ್ಟಿದ್ದೀವಿ ಅದನ್ನ ಇಲ್ಲಿ ಹೇಳ್ಬಾರ್ದು ಮಾಡಿಲ್ಲ ಅಂತ ಹೇಳ್ಬೇಕು ನೋಡಿ ನಡ್ರಿ ಹೋಗೋಣ ಅಲ್ಲಿಗೆ
ಮಾಡಿಲ್ಲ ಅನ್ನೋದಂತಾನೆ ಅವ್ರು ಹೇಳ್ತಾ ಇರೋದು
ಬಿಡ್ರಿ ಈಗ
ಅವ್ರು ಮಾಡಿಲ್ಲ ಅಂತ ಹೇಳ್ತಾ ಇರೋದಲ್ವಾ
ಅಲ್ಲ
ಆಯ್ತು ಆಯ್ತು ಅದನ್ನ ನಾನು
ಮಾಡಿರೋದನ್ನ ನಮ್ ನಮ್ಗೆ ಹೇಳ್ಬೇಕು
ಮೇಡಮ್ ಅವರು
ನೋಡಿ ಪರಿಶೀಲಿಸ್ತೀನಿ
ಆ ನೋಡ್ರಿ ಬಿಡ್ರಿ
ನೀರ್ ಬರೋದು ನಾವಿಲ್ಲ ನಮ್ಗೆ ಯಾಕಪ್ಪ ಎಲ್ಲ ಹೇಳ್ತಾ ಇದ್ಮೇಲೆ ನಮ್ಗೆ ಹೇಳ್ತಾರೆ ಇಲ್ಲ ಹೇಳ್ತಾ ಇರೋದು ನೀವು
ಹಂಗ ಮೀಟಿಂಗ್ ಅಲ್ಲಿ ಹೇಳ್ತಾ ಇದ್ದೀವಿ
ಅಲ್ಲಿ ನಾವ್ ನಾವಿಲ್ಲ ಅಲ್ಲೇ ಹೇಳಿ ಮಾಡ್ಕೊಟ್ಟಿಲ್ಲ ಏನು
ಹಂಗಾರೆ ಅವ್ರ ಮೀಟಿಂಗ್ ಅಲ್ಲಿ ಅವಕಾಶ ಇಲ್ವಾ ಸರ್
ಮಾಡ್ಕೊಟ್ಟಿದ್ದೀರಾ ಇಲ್ಲ ಅಂತ ಹೇಳಿಲ್ಲ ನಾವು ಇವಾಗ ವಾಟರ್ ಮ್ಯಾನ್ ಕೇಳಿದ್ರೆ ನಾನು ಎಷ್ಟು ಖರ್ಚು ಮಾಡಿದ್ದೇನೆ ಅಂತ
ನಮ್ಗೆ ಈಗ ನಾವು ವಾರಕ್ಕೊಂದ್ಸಲ ಆದ್ರೂ ಬರ್ತೀವ ಅಲ್ಗ
ಅಲ್ಲ ಅಕಸ್ಮಾತ್ ನೀವು ಖರ್ಚು ಮಾಡಿದ್ರೆ ಅದನ್ನ ನಾನು ಕೊಡಿಸ್ಕೊಡ್ತೀನಿ ಒಂದು ಆಮೇಲೆ ಅದನ್ನ ಏನಿದೆ ಅದನ್ನ ರಿಪೇರಿ ಮಾಡಿಸೋದು ಮೇಲೆ ರೂಫ್ ಮಾಡ್ತೀವಿ ನೀರಿಂದ ನಾವು ಬಂದು
ಬಿಡ್ರಿ ಅದನ್ನ
ಹ್ಞೂ ಸರಿ
ಅವ್ರು ಹೇಳ್ತಾ ಇರೋದು ನಾವು ಅಲ್ಲೇ ಅವೈಲಬಿಲಿಟಿ ಇರ್ತೀವಲ್ಲ
ಎಲ್ಲ ಅಲ್ಲ ಈಗ ಅವ್ರು ಹೇಳೋದಕ್ಕೆ ಮಾಡ್ಕೊಟ್ಟಿದ್ದೀವಿ ನಲ್ಲೇ ಹಾಕೊಟ್ಟಿದ್ದೀವಿ
ಕಾಂಪೌಂಡ್ ಅಲ್ಲೇ ನೀರಿದೆ ನಮ್ಗೆ ಹೇಳಿ
ಕಾಂಪೌಂಡ್ ಅಲ್ಲಿ ಇದೆ ಅಂತ ಹೇಳಿದ್ರೆ
ಆ ಪಕ್ಕದಲ್ಲೇ ನೋಡಿ ಪಕ್ಕದಲ್ಲೇ ಹೋಗ್ತಾ ಇದೆ ನಲ್ಲೇ ಹಾಕೊಟ್ಟಿದ್ದೀವಿ ಎಲ್ಲ ಮಾಡ್ಕೊಟ್ಟಿದ್ದೀವಿ
ಅಲ್ಲ ಇದೆ ಕಾಂಪೌಂಡ್ ಅಲ್ಲಿ ಇದೆ
ಸರಿ
ಮೇಡಮ್ ಅಲ್ಲಿ ಹೊರಗಡೆ ನಲ್ಲಿ ಹಾಕಿದ್ರು ನಾವು ಕೇಳಿ ಸರ್ ನಾ ಕಾಂಪೌಂಡ್ ಜಂಪ್ ಮಾಡಿ ಬಂದು ನಲ್ಲಿಗೆ ಮುರ್ದಾಕಿದ್ದಾರೆ ಮೇಡಮ್ ಸರ್ ಕೇಳಿ
ಇಲ್ಲ ಆಗ ಇಲ್ಲ ಆಗ ಬರ್ತಾ ಇದ್ರು ಕಿತ್ತಾಕ್ತಾ
ಇಲ್ಲ ಅದು
ಇವತ್ತು ಬರ್ತಾರೆ ಈಗ ಬರ್ತಾರೆ
ಇದ್ರು ಈಗೆಲ್ಲ ಏನಿಲ್ಲ ಬಿಡಿ.
ಈಗ
ಯಾರಾದ್ರು ಒಳಗಡೆ
ಯಾರು?
ಈಗ ಬರಲ್ಲ
ಏನ್ ದೊಡ್ಡ ವಿಷಯ ಅಲ್ಲ ಅಲ್ಲೇ ಹೇಳಿದ್ರೆ ಸಾಕಾಗಿತ್ತು
ದೊಡ್ಡ ವಿಚಾರ ಅವೆಲ್ಲ ಅವೆಲ್ಲ ನಾವು ಅಲ್ಲಿ ಮಾ- ಅವ್ರು ಅಲ್ಲೇ ಮಾಡ್ಕೊಡಂತ ಕೆಲಸ ಇಲ್ಲ ಅವರು
ಓಕೆ ಸರಿ ಆಯ್ತು
ಅವ್ರು ನಾವು ರಿಕ್ವೆಸ್ಟ್ ಮಾಡೋದು ಅವರಿಗೆ ಸಮಾಧಾನಕ್ಕೂ ಉತ್ತರ ಉತ್ತರ ಕೊಟ್ಬಿಡಿ ಅಷ್ಟೇ ಅವರಿಗೆ ಈ ತರ ಬನ್ನಿ ಮಾಡಿ ಅದ್- ಅದು ಸರಿಯಲ್ಲ ಸಭೆನಲ್ಲಿ ಆ ಹೆಣ್ಮಗಳು ಸಮಾಧಾನ ಗೌರವವಾಗಿ ಉತ್ತರ ಕೊಟ್ಬಿಡಿ ಅಷ್ಟೇ
ನಮ್ಮೂರಲ್ಲಿ ನಾವೇನೋ ಮಾತಾಡ್ತೀವಿ ನಮ್ಮೂರಲ್ಲಿ
ಸಾವಿರ
ನಿಮ್ಮೂರವರೇ ಆಗ್ಲಿ
ನಮ್ ನಾವು ಮಾತಾಡ್ಕೊಂತೀವಿ ಸರ್ ಆಗ್ತೀವಿ
ಸರಿ ಹೋಗಿ ನಾವು ಖುಷಿನೇ ಬಟ್ ಗೌರವಯುತವಾಗಿ
ಏನೋ
ನಾವೇನು ಕೋಪ ಮಾಡ್ಕೊಂಡು ಅವ್ರ ಮೇಲೆ ಮಾತಾಡ್ತಾ ಇಲ್ಲ.
ನಡ್ಕೊಳ್ಳಿ.
ಹ್ಮ್.
ಸಂಸ್ಥೆಗಳದ್ದು ಏನಾದ್ರು ಸಂಘ ಸಂಸ್ಥೆ ಇವಾಗ ಅಂಬೇಡ್ಕರ್ ಸಂಘ
ಈಗ ಅಂಬೇಡ್ಕರ್ ಭವನ ಅದು ಏನು ಕಟ್ಟಿರೋದು ಎಂತ ಇದು ಎಂತ
ಅಲ್ಲ ಇಲ್ಲಿ ಸಮಸ್ಯೆ ಇದೆ ಅಂತ
ಸಮಸ್ಯೆ ಇರೋದ್ರಿಂದ ನಾವು ಅಂಗನವಾಡಿ ಕೊಟ್ಟಿದ್ದೀವಿ
ಹಾ
ಫಸ್ಟ್ ಅದನ್ನ ತೆಗಿಸ್ಬೇಕು ಅಧ್ಯಕ್ಷರೇ.
ಅದೇನು ಯೂಸ್ ಮಾಡ್ಕೋಬೇಕಾಗಿಲ್ಲ ನೀವು ಅಂಗನವಾಡಿ ಕಟ್ಕೊಡ್ರಿ
ಆಯ್ತು
ಅವ್ರು ಅದಿದ್ದಿದ್ದಕ್ಕೇನೆ ಸುಮ್ಮನಾಗಿರೋದು
ಕಾಸು ಹಾ
ಆಯ್ತು ಕಟ್ಕೊಳ್ಳೋಣ ಜಾಗ ಕೊಡ್ತಾ ಇದ್ರಿ ಅಲ್ಲಿ ಜಾಗ ನೋಡಿದ್ರಿ ಈಗ ನೋಡಿ
ಈಗ ಅದು ಏನ್ ಏನಕ್ಕೋಸ್ಕರ ಕಟ್ಟಿರೋದು ಹೇಳಂತಂದ್ರೆ ಅಂಬೇಡ್ಕರ್ ಭವನ ಅದಕ್ಕೆ ಯೂಸ್ ಮಾಡಿ ನೀವು ಕಟ್ಕೊಟ್ರೆ ಅಂಗನವಾಡಿ
ಆಯ್ತು ಮಾಡೋಣ. ಆಯ್ತು ಮಾಡೋಣ
ಪಾಪ ಜಾಗ ಇಲ್ಲ ನಮ್ಮೂರಾಗ
ಬೇರೆ
ಅದು
ಹುಡುಕ್ತಾವ್ರೆ ಇರ್ರಿ ಹತ್ತು ವರ್ಷದಿಂದ ಹುಡುಕ್ತಾವ್ರೆ ಅದೇ ನಮ್ಮ ಹುಡುಗರು
ಅಲ್ಲ ಇನ್ನತ್ತು ವರ್ಷ ಆದ್ರೂ ಹಂಗೆ ಇರುತ್ತೆ.
ಹಂಗೆ ಇರ್ತೈತೆ ಅದು
ಇನ್ನೊಂದು ಹತ್ತು ವರ್ಷ ಬಿಡ್ಲಿ ಸುಮ್ಮನೆ
ಯಾಕೆಂದ್ರೆ
ಇವಾಗ ಸ್ಟೇಜ್ ಎಲ್ಲ
ಹೊಟ್ಟೆ ಉರಿಯುತ್ತೆ
ಈಗ
ಕಟ್ಕೊಡ್ತೀವಿ ಅಂತ ಮೂರಲ್ಲ ನಾಲ್ಕು ಕೊಡ್ತೀವಿ ಅಂತ ಈಗ
ಮೇಡಮ್ ಇಂಪ್ರೂವ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ ನಮ್ಗೆ ಕರೆಕ್ಟಾಗಿ
ಈಗ ಅಂಬೇಡ್ಕರ್ ಭವನ ಕಟ್ಟಿರೋದು ಅಂಗನವಾಡಿಗಲ್ಲ
ಮಿಸ್ಟರ್
ಆಯ್ತು ಇರೋದನ್ನ ಉಪಯೋಗಿಸ್ಕೊಂಡಿದ್ರೆ ಕಟ್ತಾರಲ್ಲ ಬಿಡಿ ಹೋಗ್ಲಿ.
ಈಗ ಸುತ್ತೂರು ಅಂಗಳ ಅಂಬೇಡ್ಕರ್ ಭವನಕ್ಕೂ ಕೆಲವು ಮಾಡುವಂಥದ್ದಿದೆ ನಾನ್ ವಿಸಿಟ್ ಮಾಡ್ತೇನೆ ಅದನ್ನ ಮಾಡಿ
ಹ್ಮ್. ಇದೆ ವಾಟರ್ ಸಹ ಕನೆಕ್ಷನ್ ಹೌದು ವಾಟರ್ ಕನೆಕ್ಷನ್
ಕೊಡ್ಸಿ
ಅದೇ ಕೊಡ್ಸಿ ಯಾಕೆ ಅದಕ್ಕೆ ಕೊಡ್ಸಕ್ಕಾಗಲ್ಲ ಬೇಗ ಕೊಡಿಸ್ಬೇಕು ಇಲ್ಲಿ ಅಷ್ಟೇ ಅವ್ರಿಗೆ ಸಪ್ರೇಟ್ ಟಾಯ್ಲೆಟ್ಸ್ ಇದೆ ನಾನು ನೋಡಿದೀನಿ ಅದನ್ನ ನೀಟಾಗಿ ಇಟ್ಕೋಬೇಕು ಅಲ್ಲಿ ಸ್ಥಳೀಯವಾಗಿ ಏನ್ ಸಭೆಗಳು ಮಾಡ್ತಾರೆ ಇನ್ನೊಂದು ಮತ್ತೊಂದು ಆ, ಸಣ್ಣದಾಗಿ ಅವರು
ಆಯ್ತು ಹಾ ಇದೆ ಸ್ವಲ್ಪ ಎಲ್ಲ ಇದೆ ಮೇಡಮ್ ವಾಟರ್ ಕನೆಕ್ಷನ್
ಅದನ್ನ ಕೊಡ್ಸಿ ಆಯ್ತಾ?
ಮಾಡಿಸ್ರಪ್ಪ
ನಿಮ್ಮ ಇದನ್ನ ತೆಗ್ಸಿ ಬೇರೆ ಕಡೆ ಮಾಡಿಸಿ ಆ, ಇದು ನೀವಿಬ್ರು ಮೆಂಬರ್ಸ್ ಹೇಳೋ ಅಂತ
ಬಳಗಾಡ ಜಾಗ ಐತೆ ಈಗ ಅಂಬೇಡ್ಕರ್ ಭವನ
ಈ ಸ್ಕೂಲ್ ಕೇಳಿ
ಅಲ್ಲಿ ಯಾವ ಬೋರ್ಡ್ ಹಾಕೊಂಡ್ರೆ
ಬೇರೆ ಇನ್ಯಾವ ಇಲಾಖೆ ಇದೀರಾ
ಬೇರೆ ಇಲಾಖೆ ಯಾರು ಇದ್ರೆ ಹೇಳ್ರಪ್ಪ.
ಇವರು ನಮ್ಮ ಸ್ತ್ರೀಶಕ್ತಿ ಸಂಘದವರು ನಿಮ್ದು ಹೇಳಿ ನಿಮ್ಗೆ ಬರ್ತಾ ಇರೋ ದುಡ್ಡು ಎನ್ ಆರ್ ಎಲ್ ಅಂತ ಏನ್ ಮಾಡ್ತಾ ಇದ್ದೀರಾ ಗೊತ್ತಿಲ್ಲ ನಿಮ್ ಸಪರೇಟ್ ಸಭೆ ಮಾಡ್ಬೇಕು ನಾನು ಎಷ್ಟು ಸಂಘಗಳಿದಾವೆ ಎಷ್ಟು ಒಳ್ಳೆ ತರ ರೆಡಿ ಮಾಡ್ಕೊಂಡಿದೀರಿ ಏನು ಅಂತ
ಮಾಹಿತಿ ಕೊಡ್ತೀನಿ ಮೇಡಮ್
ಎಷ್ಟು ದುಡ್ಡು ಬರ್ತಾ ಇದೆ ಎಷ್ಟು
ಎಪ್ಪತ್ನಾಲ್ಕು ಸಂಘ ಇದೆ
ಆ?
ಖರ್ಚು ಮಾಡ್ತಾ ಇದ್ದೀರಿ?
ಎಪ್ಪತ್ನಾಲ್ಕು ಸಂಘ ಇದೆ ಮೇಡಮ್ ಎಪ್ಪತ್ತ ನಾಲ್ಕು
ಎಷ್ಟು ಎಪ್ಪತ್ತ ನಾಲ್ಕು ಆಕ್ಟಿವ್ ಆಗಿದಾವ ಎಪ್ಪತ್ತ ನಾಲ್ಕು ಇದ್ರಲ್ಲಿ ಏನಾದ್ರೂ ಆ, ಸಂಘಗಳು ಸ್ಪೆಷಲ್ ಆಗಿ ಯಾವ್ದಾದ್ರು ಇದು ಮಾಡ್ತಾ ಇದಾರ
ಆಕ್ಟಿವ್ ಆಗಿದೆ ಚಟುವಟಿಕೆ ಮಾಡ್ತಾ ಇದ್ದಾರೆ ಮಾಡ್ತಿದ್ದಾರೆ
ಈ ದುಡ್ಡು ಬರುತ್ತಲ್ಲ ಅದನ್ನ ಎನ್ ಆರ್ ಎಲ್ ಇದು
ಲೋನ್ ರೂಪದಲ್ಲಿ ಕೊಡ್ತಾ ಇದೀವಿ ರಿಕವರಿ ಆಗ್ತದೆ ಹಾ ರಿಕವರಿ ಆಗ್ತದೆ
ಆ ಲೋನ್ ಎಲ್ಲ ವಾಪಸ್ ಎಲ್ಲ ಸರಿಯಾಗಿ ಆಗ್ತಾ ಇದೆಯಾ ರಿಕವರಿ ಆಗ್ತಾ ಇದೆ ಹ್ಮ್. ಒಳ್ಳೆ ಸಂಘ ಕೆಟ್ಟ ಸಂಘ ಅನ್ನೋದು ಏನಾದ್ರು ಇದೆಯಾ
ನೀವೇ ಜಡ್ಜ್ ಮಾಡ್ಬೇಕು ಮೇಡಮ್ ಒಳ್ಳೆ ಸಂಘ ಕೆಟ್ಟ ಸಂಘ ಅಂತ ನೀವೇ
ನನ್ಗೆಲ್ಲ ಪ್ರಾಡಕ್ಟ್ಸ್ ತಂದು ಕೊಟ್ರು ತುಂಬಾ ಚೆನ್ನಾಗಿದೆ ನಾನು ನೋಡ್ದಂಗೆ ಆ, ಇವರೆಲ್ಲ ಕೊಟ್ರು ಏನ್ ಮಾಡೋದು ನಮ್ಗೆ ಹೇಳ್ತಾ ಇದಾರೆ ಅಟ್ಲೀಸ್ಟ್.
ನೋಡಿದ್ರಲ್ಲ ಇನ್ನೂ ಇಂಪ್ರೂವ್ ಆಗಿದೆ.